ಎಂಬತ್ತರ ದಶಕದಲ್ಲಿ ನಾವು ಮಹಿಳಾ ಹೋರಾಟಗಾರ್ತಿಯರು ಒಂದು ಮಾತನ್ನು ಹೇಳ್ತಾ ಇದ್ವಿ, Personal is Political ಅಂತ. ನಮ್ಮ ಕೌಟುಂಬಿಕ ಸಮಸ್ಯೆಗಳಿರಬಹುದು, ನಮ್ಮ ವೈಯಕ್ತಿಕ ಸಮಸ್ಯೆಗಳನ್ನೆಲ್ಲ ನಾವು ರಾಜಕೀಯ ಮಾಡಿದ್ರೆ ಮಾತ್ರ ನಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ಕತ್ತೆ ಅಂತ. ಈ ನಾಲ್ಕು ದಶಕಗಳ ಸಂದರ್ಭದಲ್ಲಿ ಇವತ್ತು ಎಲ್ಲಿಗೆ ಬಂದು ನಿಂತಿದ್ದೀವಿ ಅಂತಂದರೆ, Political is Personal ಮಾಡ್ಕೋಬೇಕಾದಂತಹ ಅಗತ್ಯ ಇದೆ.
ಎಲ್ರಿಗೂ ನಮಸ್ಕಾರ. ಅಧ್ಯಕ್ಷರೇ ಹಾಗೂ ಈ ಸಭಾಂಗಣದಲ್ಲಿರುವ ಎಲ್ಲ ಕನ್ನಡ ಮನಸ್ಸುಗಳೇ, ಇಂತಹ ಸಮಾರಂಭಗಳಲ್ಲಿ ಭಾಗವಹಿಸಿ ಮಾತಾಡಿ ನನಗೆ ಅಭ್ಯಾಸ ಇಲ್ಲ. ನಾನು ಆಗಲೇ ಬರ್ಗೂರ್ ಸರ್ಗೆ ಹೇಳಿದೆ, ಇಂಥ ಸಮಾರಂಭ ಅಂತಂದರೆ ಈ ಥರ ಪ್ರಶಸ್ತಿ ತಗೊಳ್ಳೋವಂಥ ಸಮಾರಂಭ. ನಾನು ಪ್ರಶಸ್ತಿಗಳನ್ನು ತಗೊಂಡಿರೋದು ತುಂಬ ಕಡಿಮೆ. ಆದ್ರಿಂದ ಇವತ್ತು ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ. ಒಂದು ರೀತಿಯ ಸಂಕೋಚ, ಮುಜುಗರ, ಹಿಂಜರಿಕೆ ಅಂತೂ ಆಗ್ತಾ ಇದೆ. ಯಾಕೆಂದರೆ ನಾನೇನು ಕತೆ ಕಾದಂಬರಿ ಬರೀಲಿಲ್ಲ, ನಾಟಕ ಕವನ ಅಂತೂ ಇಲ್ಲವೇ ಇಲ್ಲ. ಇವೆಲ್ಲ ಬರೀದೇನೆ ಲೇಖಕಿ ಅನ್ನುವ ಪಟ್ಟ ಕೊಟ್ಟು ಇವತ್ತು ನೀವೆಲ್ಲ ಸನ್ಮಾನಿಸ್ತಾ ಇದ್ದೀರಾ. ಅದಕ್ಕೆ ಸಂಕೋಚ ಆಗೋದು ಸಹಜ ತಾನೆ. ಆದರೂ ಇವತ್ತಿನ ಈ ಕಾರ್ಯಕ್ರಮ ಇನ್ನೊಂದು ರೀತಿಯಲ್ಲಿ ನನಗೆ
ತುಂಬ ಸಂತೋಷ ಮತ್ತು ಖುಷಿನ ತಂದುಕೊಟ್ಟಿದೆ. ಅದಕ್ಕೆ ಮುಖ್ಯ ಕಾರಣ ಈಗಾಗಲೇ ಹಿಂದಿನವ್ರು ಹೇಳಿದ ಹಾಗೆ, ಇವತ್ತು ನಾವು ಇಲ್ಲಿ ಯಾರೆಲ್ಲ ಕೂತಿದ್ದೀವಿ, ಈ ಸಭಾಂಗಣ ಚಾರಿತ್ರಿಕವಾಗಿ ಮಹತ್ವದ್ದು. ಮಹಾತ್ಮ ಗಾಂಧೀಜಿಯವರು ಕರ್ನಾಟಕಕ್ಕೆ ಬಂದಾಗ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಈ ಸಭಾಂಗಣದಲ್ಲಿ ಭಾಷಣ ಮಾಡಿದರು. ಅಂಥ ಒಂದು ಸಭಾಂಗಣದಲ್ಲಿ ವೇದಿಕೆಯ ಮೇಲಿರಲಿ ಅಥವಾ ಕೆಳಗಿರಲಿ ನಾವೆಲ್ಲ ಇದ್ದೀವಿ ಅನ್ನೋದು ಅದೆಂಥ ಧನ್ಯತೆಯ ಭಾವ ಕೊಡುತ್ತೆ ಅಂತಂದರೆ, ಅದು ಈ ಪ್ರಶಸ್ತಿಯ ಹಿರಿಮೆಯನ್ನು ಕೂಡ ಹೆಚ್ಚಿಸುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ಕಾರಣಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ, ತುಂಬ ಸಂಭ್ರಮ ಅಂತಲೂ ಅನ್ನಿಸ್ತಿದೆ. ಇನ್ನು ನನ್ನ ವಿದ್ಯಾ ಗುರುಗಳೂ ಆದ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಅವರ ಪ್ರತಿಷ್ಠಾನ ಇದನ್ನು ಕೊಡ್ತಾ ಇದೆ. ಇವತ್ತಿನ ದಿನದಲ್ಲಿ ಏನಾದರೂ ಪ್ರಶಸ್ತಿ ಬಂತು ಅಂದರೆ ಯಾರು ಕೊಡ್ತಿದ್ದಾರೆ, ಎಲ್ಲಿ ಕೊಡ್ತಾರೆ, ಮತ್ತು ಅದನ್ನು ಯಾರು ಪ್ರದಾನ ಮಾಡ್ತಾರೆ ಅನ್ನೋದು ಮೂರೂ ಆತಂಕದ ಪ್ರಶ್ನೆ. ಮೊದಲೇ ಹೇಳಿದ್ದೀನಿ, ನನಗೆ ಹೆಚ್ಚು ಪ್ರಶಸ್ತಿಗಳು ಸಿಕ್ಕಿಲ್ದಿದ್ರೂ ಕೂಡ ಪ್ರಶಸ್ತಿ ಅಂದರೆ ಯಾರಪ್ಪ ಕೊಡ್ತಾರೆ ಅಂತ. ಯಾಕೆಂದರೆ ಬರಹಗಾರರಿಗಿಂತ ಜಾಸ್ತಿ ಪ್ರಶಸ್ತಿಗಳಿವೆ ಇವತ್ತು. ಎಲ್ಲ ಬರಹಗಾರರಿಗೂ ಒಂದಲ್ಲ ಒಂದು ಪ್ರಶಸ್ತಿ ಸಿಕ್ಕೇ ಸಿಗುತ್ತೆ. ಅಂಥದ್ರಲ್ಲಿ ಯಾರು ಕೊಡ್ತಾರೆ, ಯಾಕೆ ಕೊಡ್ತಾರೆ, ಯಾರು ಪ್ರದಾನ ಮಾಡ್ತಾರೆ ಅನ್ನೋದು ತುಂಬ ಮುಖ್ಯ. ಆದರೆ ನನ್ನ ವಿದ್ಯಾಗುರುಗಳಾದ ಕೊಠಡಿ ಆಚೆ ಕೂಡ ನನ್ನನ್ನು ಸಾಮಾಜಿಕ ರಂಗದಲ್ಲೂ ಕೂಡ ನನ್ನನ್ನು ಪ್ರಭಾವಿಸಿದ, ಮಾರ್ಗದರ್ಶನ ತೋರಿಸಿದಂತಹ ಬರ್ಗೂರರ ಹೆಸರಿನ ಪ್ರತಿಷ್ಠಾನ ಈ ಪ್ರಶಸ್ತಿಯನ್ನು ಕೊಡ್ತಿದೆ ಅಂತಂದರೆ ಖಂಡಿತ ಅದು ಖುಷಿ ವಿಷಯನೇ ಹೌದು.
ಹಾಗೆ ಈ ಪ್ರಶಸ್ತಿಯ ಪ್ರದಾನ ಮಾಡ್ತಾ ಇರುವಂತಹ ನಾಡಿನ ಶ್ರೇಷ್ಠ ಲೇಖಕಿ, ಬಿಜಾಪುರ ಮಹಿಳಾ ವಿಶ್ವವಿದ್ಯಾನಿಲಯದ ಮಾಜಿ ಕುಲಸಚಿವೆಯಾಗಿದ್ದಂಥ ಕುಲಪತಿ, ಹಾಂ ಉಪಕುಲಪತಿ ಅಥವಾ ಉಪ ಪತಿಗಳಾಗಿದ್ದಂಥ, ಆ ಥರ ಪರಿಚಯ ಮಾಡೋದಕ್ಕಿಂತ ಹೆಚ್ಚಾಗಿ ಆತ್ಮೀಯ ಗೆಳತಿ ಅನ್ಬಹುದು. ಆದರೆ ಇವತ್ತು ಅವರು ನನ್ನನ್ನು ಅಕ್ಕ ಅಂತ ಹೇಳಿದ ಮೇಲೆ ಪ್ರೀತಿಯ ತಂಗಿ ಪ್ರಶಸ್ತಿಯನ್ನು ಕೊಡ್ತಾ ಇರುವಾಗ ಯಾರಿಗೆ ಖುಷಿ ಆಗೋದಿಲ್ಲ. ತಂಗಿ ಯಾಕೆ ಅಂತ ಹೇಳಿದೆ, ನಮ್ಮ ಮನೆಯಲ್ಲಿ ನಾನು ಹಿರಿಮಗಳು. ಹಾಗೆ ನೋಡಿದ್ರೆ ನಾನೇ ಮಹಿಳೆಯರಲ್ಲಿ ಪದವಿ ಪಡೆದವಳು ಕೂಡ ಹೌದು. ಅಂತಹ ಎಲ್ಲ ಕಡೆ ಅಕ್ಕನಾಗಿ ಮೆರೆದವಳಿಗೆ ಇವತ್ತು ತಂಗಿ ಬಂದು ಪ್ರಶಸ್ತಿ ಕೊಡ್ತಾ ಇರೋದು, ಅದನ್ನು ನೋಡೋದಕ್ಕೆ ನನ್ನ ತಂಗಿಯರು ಬಂದಿರೋದು, ಅದು ಕೂಡ ಒಂಥರ ಖುಷಿ ವಿಷಯ. ಇನ್ನು ಬರಗೂರರ ಬಗ್ಗೆ ಒಂದು ಮಾತನ್ನು ಹೇಳದೆ ನಾನು ರಾಜಲಕ್ಷ್ಮಿಯವರ ಹಂತಕ್ಕೆ ಹೋಗೋಕ್ಕಾಗಲ್ಲ. ನಾನು ಅವರ ಪಾಠ ಕೇಳಿದ್ದೀನಿ. ದಿನ ಬೆಳಗಾದರೆ ಕೇಸ್ನ ಅವರ ಪದ್ಯ, ಬರಿಗೊಡಗಳಿಗೆ ಸಮಾಧಾನ ಹೇಳುತ್ತಿದೆ ನೀರಿಲ್ಲದ ನಲ್ಲಿ ಮಠಮಠ ಮಧ್ಯಾಹ್ನದಲ್ಲಿ, ಅದು ನಾನು ತುಂಬ ಇಷ್ಟಪಡುವ ಪದ್ಯ. ಆ ಪದ್ಯದ ಪ್ರತಿ ಸಾಲು ನನ್ನ ತಲೆಯಲ್ಲಿ ಅಂಟಿರುವಂತೆ ಬರಗೂರದನ್ನು ಕ್ಲಾಸಲ್ಲಿ ಪಾಠ ಮಾಡಿದ್ದಾರೆ. ಕ್ಲಾಸಲ್ಲಿ ಪಾಠ ಮಾಡಿರೋದಕ್ಕಿಂತ ಆಚೆ ಅವರು ನನ್ನನ್ನು ಪ್ರಭಾವಿಸಿದ್ದಾರೆ ಅಂದರೆ, ಅವರ ಸಂಪಾದಕತ್ವದಲ್ಲಿ ಸಮುದಾಯ ವಾರ್ತಾಪತ್ರ ಬಂದಾಗ ಅದರ ಸಂಪಾದಕ ಮಂಡಳಿಯಲ್ಲಿ ಅವರ ಜೊತೆ ಕೆಲಸ ಮಾಡಿದ್ದೀನಿ. ಅವರ ನೇತೃತ್ವದ ಬಂಡಾಯ ಸಾಹಿತ್ಯ ಸಮ್ಮೇಳನಗಳಲ್ಲಿ ಕೆಲವು ಸಮ್ಮೇಳನದಲ್ಲಾದರೂ ಪ್ರಬಂಧ ಮಂಡಿಸಿದ್ದೀನಿ. ಹಾಗೆ ಅವರು ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದಾಗ ಸಾಹಿತ್ಯ ಪುನರ್ಮೌಲ್ಯೀಕರಣದ ಯೋಜನೆಯನ್ನು ಅವರು ಹಮ್ಮಿಕೊಂಡಾಗ ಆ ಯೋಜನೆಗಳಲ್ಲಿ ಕೂಡ ಭಾಗವಹಿಸಿದ್ದೀನಿ. ಇಂಥವರ ಹೆಸರಿನ ಪ್ರತಿಷ್ಠಾನ ಕೊಡಮಾಡುವ ಈ ಪ್ರಶಸ್ತಿ ಖಂಡಿತ ಸಂತೋಷ ಕೊಡುವಂಥದ್ದು ಅಂತ ಹೇಳಲೇಬೇಕು. ಇನ್ನು ಮೇಡಮ್ ರಾಜಲಕ್ಷ್ಮಿಯವರ ಸ್ನೇಹ, ವಿಶ್ವಾಸ ಮತ್ತು ಆತಿಥ್ಯವನ್ನು ಈಗಾಗಲೇ ಹಿಂದೆ ಮಾತಾಡಿದವರೆಲ್ಲರೂ ಹೇಳಿದ್ದಾರೆ. ಅವನ್ನೆಲ್ಲ ಸವಿದ ಭಾಗ್ಯಶಾಲಿ ಕೂಡ ನಾನು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಿಜಾಪುರದಲ್ಲಿ ಬಂಡಾಯ ಸಾಹಿತ್ಯ ಸಮ್ಮೇಳನ, ಎರಡನೇ ಸಮ್ಮೇಳನ ನಡೆದಾಗ ನಾನು, ರಾಜಲಕ್ಷ್ಮಿಯವರು, ಅವ್ರ ಮಕ್ಕಳು ನಾವೆಲ್ಲ ಒಂದೇ ಕೊಠಡಿಯಲ್ಲಿದ್ವಿ. ಮತ್ತು ಬಿಜಾಪುರದ ಎಲ್ಲ ಗೋಲ್ಗುಂಬಸ್ಸಿಂದ ಹಿಡಿದು ಎಲ್ಲವನ್ನೂ ಅವ್ರ ಜೊತೆಗೆ ಒಟ್ಟಾಗಿ ನೋಡಿರೋದೇ ಅಲ್ಲದೆ ರತ್ನವಿಲಾಸ ರೋಡಲ್ಲಿ ಅವ್ರ ಮನೆಗೆ ನಾವು ಸದಾ ಹೋಗ್ತಾ ಇದ್ವಿ. ಅವರ ಕೈ ರುಚಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರ ವಿಶ್ವಾಸ, ಪ್ರೀತಿ ಮತ್ತು ಅವರ ಒಂದು ಲವಲವಿಕೆ, ಹಸನ್ಮುಖಿ ಗುಣಗಳು ಇವೆಲ್ಲ ನೆನಪಿಗೆ ಬಂದಾಗ ಛೇ, ಅವರಿನ್ನೂ ನಮ್ಮೊಡನೆ ಇರಬೇಕಾಗಿತ್ತು ಅನ್ನುವ ಒಂದು ನೋವಂತೂ ಮನಸ್ಸಲ್ಲಿ ಹಾದೋಗುತ್ತೆ. ಆ ಸ್ನೇಹಮಯಿಯ ನೆನಪನ್ನು ಇಲ್ಲಿ ಮತ್ತೊಮ್ಮೆ ಸ್ಮರಿಸಿಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಅವರ ಹೆಸರಿನ ಈ ಪ್ರಶಸ್ತಿ ನನಗೆ ತುಂಬ ತುಂಬ ಬೆಲೆಯುಳ್ಳದ್ದು.
ಇನ್ನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಳೇಬೇಕಾದ ವ್ಯಕ್ತಿ ಅಂದರೆ ನನಗೆ ಚಿಕ್ಕಂದಿನಿಂದ ಪುಸ್ತಕ ಪ್ರೀತಿಯನ್ನು ಹಚ್ಚಿದ, ಮನೆಯಲ್ಲಿ ಒಂದು ದೊಡ್ಡ ಪುಸ್ತಕದ ರಾಶಿಯನ್ನೇ ತಂದು ಹಾಕಿ ಅತ್ಯುತ್ತಮವಾದ ಗ್ರಂಥ ಭಂಡಾರವನ್ನು ಬೆಳೆಸಿದ್ದ ನಮ್ಮಪ್ಪ. ನಾನು ಶಾಲೆಗೆ ಹೋಗದಿ ನಮ್ಮನೆ ಮನೆಯಲ್ಲಿ ಶಾಲೆಗೆ ಹೋಗದಿದ್ದರೂ ಓದಬಲ್ಲ ಜ್ಞಾನದ ಸಾಗರವೇ ಆಗಿದ್ದಂಥ ಅಜ್ಜಿ ಮುತ್ತಜ್ಜಿಯರು ನನ್ನ ಕಣ್ಣ ಮುಂದಿನ ಮಾದರಿಗಳು. ಅಲ್ಲಿಂದ ನನ್ನ ವಿದ್ಯಾರ್ಥಿ ಜೀವನದುದ್ದಕ್ಕೂ ಎಲ್ಲ ಶಿಕ್ಷಕ ಶಿಕ್ಷಕಿಯರು ನನಗೆ ಪ್ರೋತ್ಸಾಹ ಕೊಡ್ತಾ ಬಂದಿದ್ದಾರೆ. ರಿಸರ್ವ್ ಬ್ಯಾಂಕಿನ ಅಂಕಿ ಸಂಖ್ಯೆಗಳಲ್ಲಿ ನಾನು ಕಳೆದು ಹೋಗದಂತೆ ಒಂದು ರೀತಿಯ ಸಾಹಿತ್ಯದ ನಂಟನ್ನು ಕಾಪಾಡಿರುವುದರಲ್ಲಿ ನನ್ನ ಶಿಕ್ಷಕರು ಶಿಕ್ಷಕಿಯರ ಪಾತ್ರ ತುಂಬ ಜಾಸ್ತಿ. ಅದರ ಜೊತೆಗೆ ಬದುಕಿಗೊಂದು ತಾತ್ವಿಕ ಮಾರ್ಗದರ್ಶನವನ್ನು ಕೊಟ್ಟು ನನ್ನನ್ನು ಸರಿದಾರಿ ಅನ್ನೋಕ್ಕಿಂತ ಇಲ್ಲಿಯವರೆಗೂ ನನ್ನ ಒಂದು ಹೋರಾಟದ ದಾರಿ ಇರಬಹುದು, ಒಂದು ಆದರ್ಶದ ದಾರಿಯಲ್ಲಿ ನಾನು ಬರೋದಕ್ಕೆ ಕಾರಣಕರ್ತರಾದ ಡಾಕ್ಟರ್ ಜಿ ಆರ್ ಅವರು ಇಲ್ಲಿದ್ದಾರೆ, ಅವರನ್ನು ನಾನು ನೆನಪಿಸ್ಕೊಳ್ಳೇಬೇಕು. ಮತ್ತು ಇವತ್ತು ಈ ನನ್ನ ಸಂತೋಷ ಸಂಭ್ರಮಕ್ಕೆ ಸಾಕ್ಷಿಯಾಗಲು, ನನ್ನ ಸಂತೋಷವನ್ನು ಹಂಚಿಕೊಳ್ಳಲು ನನ್ನ ಹಲವಾರು ಗೆಳತಿಯರು, ಬಂಧುಗಳು, ಹೋರಾಟದ ಬಂಧುಗಳು ಬಂದಿದ್ದಾರೆ, ಬ್ಯಾಂಕಿನ ಗೆಳತಿಯರು ಬಂದಿದ್ದಾರೆ, ಮತ್ತು ನಾನು ಯಾವೆಲ್ಲ ಹೋರಾಟ ಮಾಡಿದ್ದೀನಿ ಆ ಹೋರಾಟದ ಬಂಧುಗಳು ಬಂದಿದ್ದಾರೆ, ಕುಟುಂಬದ ಬಂಧುಗಳು ಬಂದಿದ್ದಾರೆ. ಮತ್ತು ಅದಲ್ಲದೆ ಇಲ್ಲಿರುವ ಬೇರೆಲ್ಲ ಕನ್ನಡ ಮನಸ್ಸುಗಳನ್ನು ಕೂಡ, ಅವರ ಪ್ರೀತಿಯನ್ನು ಕೂಡ ನಾನು ಅತ್ಯಂತ ಪ್ರೀತಿಯಿಂದ ಸ್ಮರಿಸ್ಕೋತೀನಿ. ಕೊನೆಯದಾಗಿ ಹೆಚ್ಚಿಗೆ ಹೇಳುವ ವಿಷಯ ಏನೂ ಇಲ್ಲದೇ ಇದ್ದರೂ ಈ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೀತಿರುವ ಸಂದರ್ಭ ಮತ್ತು ನಾನು ತಗೊಳ್ತಾ ಇರುವ ಈ ಸಂದರ್ಭ ಕನ್ನಡ ಸಾಹಿತ್ಯದಲ್ಲೇ ಅಥವಾ ಇಡೀ ಭಾರತೀಯ ಸಾಹಿತ್ಯಕ್ಕೂ ಹೇಳ್ಬೋದಾದರೆ ಅತ್ಯಂತ ಬಿಕ್ಕಟ್ಟಿನ ಕ್ಷಣ ಆಗಿದೆ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಇಲ್ಲದೆ ಯಾವುದೇ ಕಲಾವಿದ ಆಗಲಿ ಅಥವಾ ಬರಹಗಾರ ಆಗಲಿ ತನ್ನ ಪ್ರತಿಭೆಯನ್ನು ತೋರಿಸೋದಕ್ಕೆ ಸಾಧ್ಯ ಇಲ್ಲ. ಆ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಇವತ್ತು ಧಕ್ಕೆ ಬಂದಿದೆ. ವಿವಿಧ ಅಸ್ಮಿತೆಗಳು, ವಿವಿಧ ಅನುಭವಗಳು ಮತ್ತು ಎಲ್ಲವನ್ನೂ ಒಂದು ಮತಾಂಧ ದೃಷ್ಟಿಕೋನದಿಂದ ನೋಡುವಂತಹ ಒಂದು ಕಲುಷಿತ ವಿಷ ಮನಸ್ಸು ಹೇಗಿದೆ ಅಂತಂದರೆ ಏನನ್ನು ಬರಿಬೇಕು, ಏನನ್ನು ವಿಮರ್ಶೆ ಮಾಡಬೇಕು ಅನ್ನೋದೇ ಕಷ್ಟ ಇದೆ. ಕೇವಲ ಸೂರ್ಯೋದಯ ಚಂದ್ರೋದಯ ದೇವರ ದಯ ಕಾಣೋ ಅಂತ ಪ್ರಕೃತಿ ಬಗ್ಗೆನೋ ಗಿಡದ ಬಗ್ಗೆನೋ ಹಕ್ಕಿ ಬಗ್ಗೆನೋ ಮಾತ್ರ ಬರೆಯೋಕ್ಕೆ ಸಾಧ್ಯ ಆಗತ್ತೆ. ನಾವು ಯಾವುದೇ ಜನರ ಬಗ್ಗೆ ಮಾತಾಡಿದಾಗ ಅಲ್ಲಿ ಪ್ರಭುತ್ವ ಬರಬಹುದು ಅಥವಾ ಮತ್ತಾರೋ ಪ್ರತಿಷ್ಠಿತ ಜಾತಿ ಶಕ್ತಿಗಳು ಬಂದು ಇವತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹಿಸುಕಿ ಹಾಕ್ತಾ ಇದೆ. ಅಂತಹ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ಇವತ್ತು ನಾವು ಸಾಹಿತ್ಯದ, ಕಲೆಯ ಚರ್ಚೆಗಳನ್ನು ಮಾಡ್ತಾ ಇದೆ. ಅದಲ್ಲದೆ ಇವತ್ತು ವಿವಿಧ ಅಸ್ಮಿತೆಗಳು ಅವರ ಅನುಭವ ಸಾಹಿತ್ಯವನ್ನು ಶ್ರೀಮಂತಗೊಳಿಸ್ತಿದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಅದಕ್ಕೆ ನಾವು ಸಂತೋಷ ಪಡಲೇಬೇಕು. ಆದರೆ ಈ ವಿವಿಧ ಅಸ್ಮಿತೆಗಳು ತಮ್ಮ ನಡುವೆ ಗೋಡೆಗಳನ್ನು ನಿರ್ಮಿಸ್ಕೊಳ್ತಾ ಇದೆಯಾ ಅನ್ನುವ ಪ್ರಶ್ನೆ ಮತ್ತೆ ಮತ್ತೆ ನಮ್ಮನ್ನು ಕಾಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಾವು ಸಾಹಿತ್ಯದ ಆಚೆ, ಕಲೆಯ ಆಚೆ ಇಂಥ ವಿಷವರ್ತುಲವನ್ನು ಭೇದಿಸೋದಕ್ಕೆ ಏನು ಮಾಡಬೇಕು ಅನ್ನುವಂತಹ ಪ್ರಶ್ನೆಗಳನ್ನು ಹಾಕ್ಕೋಬೇಕು. ನಾನು ನಿಮಗೆ ಯಾರಿಗೂ ಹೇಳ್ತಿಲ್ಲ, ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಾ ಇರುವಂತಹ ಪ್ರಶ್ನೆಗಳನ್ನು ಹೇಳ್ತಾ ಇದ್ದೀನಿ. ಎಂಬತ್ತರ ದಶಕದಲ್ಲಿ ನಾವು ಮಹಿಳಾ ಹೋರಾಟಗಾರ್ತಿಯರು ಒಂದು ಮಾತನ್ನು ಹೇಳ್ತಾ ಇದ್ವಿ, Personal is Political ಅಂತ. ನಮ್ಮ ಕೌಟುಂಬಿಕ ಸಮಸ್ಯೆಗಳಿರಬಹುದು, ನಮ್ಮ ವೈಯಕ್ತಿಕ ಸಮಸ್ಯೆಗಳನ್ನೆಲ್ಲ ನಾವು ರಾಜಕೀಯ ಮಾಡಿದ್ರೆ ಮಾತ್ರ ನಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ಕತ್ತೆ ಅಂತ. ಈ ನಾಲ್ಕು ದಶಕಗಳ ಸಂದರ್ಭದಲ್ಲಿ ಇವತ್ತು ಎಲ್ಲಿಗೆ ಬಂದು ನಿಂತಿದ್ದೀವಿ ಅಂತಂದರೆ, Political is Personal ಮಾಡ್ಕೋಬೇಕಾದಂತಹ ಅಗತ್ಯ ಇದೆ. ಎಲ್ಲೋ ಧರ್ಮಸ್ಥಳದ ಸೌಜನ್ಯಳ ಇರಬಹುದು, ಯಾದಗಿರಿಯಲ್ಲಿ ಕಳೆದ ತಿಂಗಳು ಅತ್ಯಾಚಾರಕ್ಕೊಳಗಾದ ಸೋದರಿಯರಿರಬಹುದು, ಕುಸ್ತಿಪಟು ಮಹಿಳೆಯರಿರಬಹುದು, ಈ ಎಲ್ಲರೂ ಕೂಡ ಯಾರೋ ಹೊರಗಿನವರಲ್ಲ, ನಮಗೆ ಗೊತ್ತಿಲ್ಲದೆ ದೂರದವರಲ್ಲ, ಅವರೆಲ್ಲ ನಮ್ಮ ಮನೆಯ ಹೆಣ್ಣು ಮಕ್ಕಳು ಅಂತ ಅಂದ್ಕೊಂಡು ಆ ಅವರು ನಮ್ಮ ಮನೆಯವರು ಅಂದಾಗ ನಾವು ನಿಜವಾಗ್ಲೂ ಕಾರ್ಯಪ್ರವೃತ್ತರಾಗ್ತೀವಿ. ಆಗಬೇಕಾದಂತಹ ಅಗತ್ಯ ಇವತ್ತು ತುಂಬ ಇದೆ. ಆದ್ದರಿಂದನೇ ಇವತ್ತಿನ ಪರಿಸ್ಥಿತಿ ಒಂದು ರೀತಿಯಲ್ಲಿ ನೋವಿನ, ಆತಂಕದ, ತಲ್ಲಣದ ಕ್ಷಣಗಳನ್ನು ಸೃಷ್ಟಿಸ್ತಿದೆ. ಇದು ನಾನು ನಿಮಗೆ ಹೇಳುವ ಮಾತಲ್ಲ, ನನಗೆ ನಾನೇ ಹೇಳ್ಕೊಳ್ತಿರುವ ಮಾತನ್ನು ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೀನಿ. ಆದ್ದರಿಂದ ಯಾವುದೇ ಸಂತೋಷದ ಸಂಭ್ರಮದ ಕ್ಷಣದಲ್ಲೂ ಕೂಡ ನಾವು ಆ ಕಾಲಘಟ್ಟದ ಆತಂಕಗಳನ್ನು, ತಲ್ಲಣಗಳನ್ನು ನೆನಪಿಸ್ಕೊಳ್ಳೇಬೇಕಾಗತ್ತೆ. ಅವಾಗಲೇ ಈ ಈ ಥರದ ಎಲ್ಲ ಕಾರ್ಯಕ್ರಮಗಳಿಗೂ ಒಂದು ಅರ್ಥ ಬರುತ್ತೆ ಅಂತ ನಾನಾದರೂ ಅಂದ್ಕೊಂಡಿದ್ದೀನಿ. ಈ ನನ್ನ ವಿಚಾರಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳೋಕ್ಕೆ ಮತ್ತು ಆ ಪ್ರಶಸ್ತಿಯನ್ನು ನನಗೆ ಕೊಟ್ಟಿರೋದಕ್ಕೆ ಡಾಕ್ಟರ್ ಬರಗೂರು ಪ್ರತಿಷ್ಠಾನಕ್ಕೆ, ಅದರ ಪದಾಧಿಕಾರಿಗಳಿಗೆಲ್ಲ ವಂದಿಸ್ತಾ ನನ್ನ ಮಾತುಗಳನ್ನು ಕೇಳಿದ ನಿಮಗೆಲ್ಲರಿಗೂ ಮತ್ತೊಮ್ಮೆ ವಂದನೆಗಳು. ನಮಸ್ಕಾರ.